ಮಂಡ್ಯ ನಗರದ ಆರ್ಕೇಶ್ವರ ನಗರದ ಕೆಪಿಎಸ್ ಶಾಲಾ ಆವರಣದಲ್ಲಿ ಜಿಲ್ಲಾ ಪಂಚಾಯಿತಿ ಶಾಲಾ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಹಾಗೂ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ದಕ್ಷಿಣ ವಲಯ ಮಂಡ್ಯ ವತಿಯಿಂದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ ಅವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಂಡ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವರವರು ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾ, ನಗರಸಭೆ ಸದಸ್ಯರಾದ ಸೌಭಾಗ್ಯ ಶಿವಲಿಂಗಯ್ಯ, ರಜನಿ ಧನಂಜಯ್, ಐಡಿಆರ್ಐಎಸ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Girish, N K S T V four news, Mandya.
ಈ ಕಾರ್ಯಕ್ರಮವನ್ನ ಯಶಸ್ವಿಗೆ ಹಗಲಿರುಳು ಕಳೆದ ಮೂರು ತಿಂಗಳಿಂದ
ನೀಟಾಗಿ ಬರಲಿ ಫ್ರೇಮು.
ಶಿಕ್ಷಕರು, ಪ್ರಾಂಶುಪಾಲರ ಜೊತೆ ಎಸ್ ಡಿ ಎಂ ಸಿ ಸದಸ್ಯರು ಕೂಡ ದುಡಿದಿದ್ದಾರೆ. ಅವರಿಗೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ಹೌದಾ? ಇರುತ್ತೆ ಅಷ್ಟೇ. ಮತ್ತೆ ಬ್ಯಾಕ್ ನೀಟಾಗಿ ನೀಟಾಗಿ ಬರ್ತದೆ.
ಹಾಗೆ ಇಲ್ಲಿರುವಂತ ಎಲ್ಲ ಸ್ಥಳೀಯ ಮುಖಂಡರುಗಳೇ, ಶಾಲಾ ಮಕ್ಕಳೇ, ಶಿಕ್ಷಕ ವರ್ಗದವರು, ಪ್ರತಿಭಾ ಕಾರಂಜಿಯನ್ನ ಪ್ರತಿ ವರ್ಷ ಪ್ರತಿ ಶಾಲೆಯಲ್ಲೂ ಮಾಡ್ತಾರೆ.
ಝೂಮ್ ಮಾಡಿದಾಗ ಬ್ಲರ್ ಇರ್ತದೆ.
ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನ ಗುರುತಿಸಿ ನಿಮಗೆ ಬಹುಮಾನ ಕೊಡ್ಬೇಕು ಕೊಡುವಂಥದ್ದು ಶಾಲೆಯಲ್ಲಿ ಬರ್ತಾ ಇರುವಂತ ಪದ್ಧತಿ. ನೀವೆಲ್ಲ ಯಾರು ಪ್ರತಿಭೆಯ ಪುರಸ್ಕಾರವನ್ನ ಪಡಿತಾರೆ ಅವ್ರಿಗೆ ಸಂತೋಷ, ನಿಮಗೆ ನೆಕ್ಸ್ಟ್ ವರ್ಷ ನಾನ್ ಪಡಿಬೇಕು ಅನ್ನೋ ಒಂದು ಛಲ ಬರಬೇಕು. ಆಗ ಬಂದಂತ ಸಂದರ್ಭದಲ್ಲಿ ನಿಮಗೂ ಕೂಡ ಪ್ರಶಸ್ತಿಗಳು ಬರ್ತವೆ. ಈಗ ನಿಮಗೆ ಪ್ರಶಸ್ತಿ ಬಂದಾಗ ನಿಮ್ಮ ತಂದೆ ತಾಯಿ, ಟೀಚರು, ನಮ್ಮಂತ ಅತಿಥಿಗಳು ಖುಷಿ ಪಡ್ತೀವಿ. ಅದೇ ರೀತಿ ಮಕ್ಕಳು ಕೂಡ ಓದಬೇಕು, ಅದೇ ತಮ್ಮ ಪಾಠದ ಜೊತೆಗೆ ಆಟ, ಎಕ್ಸ್ಟ್ರಾ ಟ್ಯಾಲೆಂಟ್ ಅನ್ನು ಕೂಡ ಅಳವಡಿಸಿಕೊಂಡು ಶಿಕ್ಷಣದ ಪದ್ಧತಿಯನ್ನು ಸರ್ಕಾರ ನಿಮಗೆಲ್ಲ ಬಟ್ಟೆ, ಶೂ ಇಂದ ಹಿಡಿದು ಶಿಕ್ಷಣವನ್ನೆಲ್ಲ ಉಚಿತವಾಗಿ ಕೊಡ್ತೀವಿ. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ಈ ದೇಶದ ಆಸ್ತಿ.